ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ರಾಜ್ಯಸಭೆಯಲ್ಲಿ ಒಂದು ಘಟನೆ ನಡೆಯಿತು. ಅಮಿತ್ ಶಾ ಅವರ ಹೇಳಿಕೆಯನ್ನ ಹೇಗೆ ಬೇಕೋ ಹಾಗೆ, ಎಷ್ಟು ಬೇಕೋ ಅಷ್ಟು ಕತ್ತರಿಸಿ ವೈರಲ್ ಮಾಡಿ ತನ್ಮೂಲಕ ಅಮಿತ್ ಶಾ ಅವರು ರಾಷ್ಟ್ರದ ಕ್ಷಮೆ ಕೇಳಬೇಕು ಅಂತ ಮಲ್ಲಿಕಾರ್ಜುನ ಮುತ್ಯಾನಿಂದ ಹಿಡಿದು RahulGandhi, ಪ್ರಿಯಾಂಕಾ ವಾಡ್ರಾ ಎಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡಿದರು. ಜೊತೆಗೆ ಆತ ರಾಜೀನಾಮೆ ಕೊಡಬೇಕು ಅಂತ ಹಠ ಹಿಡಿದರು. ಹೊಸದೇನೂ ಅಲ್ಲ, ಕಾಲಕಾಲಕ್ಕೆ ಸಮಯ ಸಮಯಕ್ಕೆ ರಾಜೀನಾಮೆಯನ್ನು ಕೇಳುವುದು ವಿಪಕ್ಷಗಳ ಪಟ್ಟು. ಆದರೆ ಈ ರೀತಿಯದಾದಂಥ ಹತಾಶ ಸ್ಥಿತಿಗೆ ಕಾಂಗ್ರೆಸ್ ಪಕ್ಷ ಬಂದು ತಲುಪಿದೆ ಅಂತ ಯಾರೂ ನಿರೀಕ್ಷೆಯನ್ನೇ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನಡೆದ ಘಟನೆ ಏನು ಅಂತ ಮೊದಲು ಹೇಳ್ಬಿಡ್ತೀನಿ, ಅದಾದ ಮೇಲೆ ಇದು ಎಷ್ಟರ ಮಟ್ಟಿಗೆ ಸರಿ ಸೂಕ್ತ ಅಂತ ತಾವು ಆಲೋಚನೆಯನ್ನು ಮಾಡಿ. ಈಗಾಗಲೇ ಕಾಂಗ್ರೆಸ್ಗೆ ಇಂಥದ್ದೊಂದು ಎಡಿಟ್ ಮಾಡಿ ವೈರಲ್ ಮಾಡುವಂಥ ಒಂದು ಕೆಟ್ಟ ಸಂಪ್ರದಾಯ ಬಹಳ ದಿವಸದಿಂದ ಶುರುವಾಗಿದೆ. ಇತ್ತೀಚಿನ ಲೋಕಸಭಾ ಚುನಾವಣೆಯ ನಂತರ ಇದು ಇನ್ನೂ ಉತ್ಕಟಾವಸ್ಥೆಯನ್ನು ತಲುಪಿದೆ, ತಾರಕಾವಸ್ಥೆಯನ್ನು ತಲುಪಿದೆ. ತೆಲಂಗಾಣದಲ್ಲಿ ಅಮಿತ್ ಶಾ ಅವರು ಮಾಡಿರೋ ಭಾಷಣದಲ್ಲಿ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ, ಧರ್ಮಾಧಾರಿತ ಸಮ ಮೀಸಲಾತಿಯ ಅವಕಾಶವೇ ಸಂವಿಧಾನದಲ್ಲಿ ಇಲ್ಲ ಅಂತ ಅಮಿತ್ ಶಾ ಅವರು ಮಾಡಿದ ಭಾಷಣವನ್ನ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡಲಿಕ್ಕೆ ಆಗುವುದಿಲ್ಲ ಎನ್ನುವಂಥ ಹೇಳಿಕೆಯಲ್ಲಿ ಮುಸಲ್ಮಾನರಿಗೆ ಅನ್ನುವುದನ್ನು ಮಾತ್ರ ಕಳಿಸಿ ಕಟ್ ಮಾಡಿ ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ವಿಡಿಯೋವನ್ನು ವೈರಲ್ ಮಾಡಲಾಯಿತು. ಸ್ವತಃ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಈ ರೀತಿಯಾದಂಥ ತನ್ನ ಟ್ವಿಟರ್ ಹ್ಯಾಂಡಲ್ನಿಂದ ವೈರಲ್ ಮಾಡ್ತಾರೆ. ಅದಾದ ಮೇಲೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಲಾಗತ್ತೆ, ಅದ್ಯಾವುದೂ ಪ್ರಯೋಜನಕ್ಕೆ ಬರೋದಿಲ್ಲ, ಜನ ನಂಬ್ಕೊಂಡ್ಬಿಡ್ತಾರೆ, ಅಮಾಯಕ ಜನ. ಮೀಸಲಾತಿಯನ್ನು ಇವರು ತೊಡೆದು ಹಾಕ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು ಅಂತ ದೊಡ್ಡ ನರೇಟಿವನ್ನು ಸೃಷ್ಟಿ ಮಾಡಲಾಗತ್ತೆ. ಅದರ ಲಾಭವನ್ನು ಕಾಂಗ್ರೆಸ್ಸು ಲೋಕಸಭಾ ಚುನಾವಣೆಯಲ್ಲಿ ಪಡೆಯುತ್ತೆ. ಸಂವಿಧಾನವನ್ನು ತಿರುಗಿಸ್ತಾರೆ, ಸಂವಿಧಾನವನ್ನು ಬದಲಿ ಮಾಡ್ತಾರೆ, ಮೀಸಲಾತಿಯನ್ನು ತಿರುಗಿಸ್ತಾರೆ, ಬಂದ್ ಮಾಡ್ತಾರೆ, ಈ ರೀತಿಯಾದ. ಈಗ ನಡೆದ ಘಟನೆ ಏನು ಅಂತ ಹೇಳ್ತೀನಿ. ನಿನ್ನೆ ರಾಜ್ಯಸಭೆಯಲ್ಲಿ ಅಮಿತ್ ಶಾ ಅವರು ಮಾತಾಡ್ತಾ ಮಾತಾಡ್ತಾ ಕಾಂಗ್ರೆಸ್ ಬಗ್ಗೆ ಹೇಳ್ತಾರೆ. ಕಾಂಗ್ರೆಸ್ಗೂ ಮತ್ತು ಅಂಬೇಡ್ಕರ್ಗಿರುವ ಸಂಬಂಧದ ಕುರಿತು ಅವ್ರು ಮಾತಾಡ್ತಾ ಇರ್ತಾರೆ. ಯಾವ ಸಂದರ್ಭದಲ್ಲಿ ಮಾತಾಡ್ತಾ ಇರ್ತಾರೆ? ಸಂವಿಧಾನದ ಕುರಿತಾಗಿ ಚರ್ಚೆಯನ್ನು ಮಾಡಬೇಕು ಅಂತ ಪ್ರತಿಪಕ್ಷಗಳು ಕಾಂಗ್ರೆಸ್ ಪಟ್ಟು ಹಿಡಿದಿರ್ತವೆ. ಎರಡು ದಿವಸ ಲೋಕಸಭೆಯಲ್ಲಿ ಚರ್ಚೆ ಆಗತ್ತೆ. ಇನ್ನಿಲ್ಲದ ಹಾಗೆ ಶಾಲ್ನಲ್ಲಿ ಕಟ್ಟಿ ಇವರಿಗೆ, ಕಾಂಗ್ರೆಸ್ನವ್ರಿಗೆ ಇನ್ನಿಲ್ಲದ ಹಾಗೆ ಏಟುಗಳನ್ನು ಎನ್ ಡಿ ಎ ಸರ್ಕಾರದವ್ರು ಕೊಟ್ಟಿರ್ತಾರೆ. ಚೇತರಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಇವ್ರ ಮೇಲೆ ಉಗುಳಿದ್ದನ್ನು ಟ ಇವರು ಕರ್ಚೀಫ್ನಿಂದ ಒರೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಟವಲ್ ತೊಗೊಂಡು ಹೋಗ್ಬೇಕಾಗತ್ತೆ. ಆ ರೀತಿ ನೆಹರು ಕಾಲದಿಂದ ಇಲ್ಲಿಯವರೆಗೂ ಹೇಗೆ ಸಂವಿಧಾನವನ್ನು ತಿರುಚಲಾಗಿದೆ, ಹೇಗೆ ಅಂಬೇಡ್ಕರ್ ಅವರ ಕುರಿತಾಗಿ ಇವು ಇವರು ನಡೆದುಕೊಂಡಿದ್ದಾರೆ ಅನ್ನುವುದನ್ನು ಸವಿಸ್ತಾರವಾಗಿ NarendraModi ಯಿಂದ ಹಿಡಿದು ಎಲ್ಲರೂ ಭಾಷಣ ಮಾಡಿದರು. ರಾಜ್ಯಸಭೆಯ ಸರದಿ ಅಮಿತ್ ಶಾ ಅವರು ಮಾತನಾಡ್ತಾ ಇದ್ರು ನಿನ್ನೆ.
ಮಾತನಾಡ್ತಾ ಹೇಳ್ತಾರೆ, ಇವರು ಇವರಿಗೆ ಅಂಬೇಡ್ಕರ್ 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 ಅನ್ನುವುದು ಫ್ಯಾಷನ್ ಆಗಿ ಹೋಗಿದೆ, ಈ ಥರ ಮಾತಾಡ್ತಾ ಓಡಾಡೋದು. ಅದ್ರ ಬದಲಿ ದೇವರ ಹೆಸರನ್ನು ಹೇಳಿದರೆ ಇಷ್ಟು ಸಲ ಏಳು ಸಲ ಇವರು ಸ್ವರ್ಗಕ್ಕೆ ಹೋಗ್ತಿದ್ರು. ಅಂಬೇಡ್ಕರ್ ಜಪದ ಬದಲು ದೇವ್ರ ಜಪ ಮಾಡಬೇಕಾಗಿತ್ತು ಅಂತ ಹೇಳ್ತಾ ಅಂಬೇಡ್ಕರ್ ವಿರುದ್ಧವಾಗಿ ಇವರು ಮಾಡಿರುವಂಥ ಷಡ್ಯಂತ್ರವನ್ನು ಅಮಿತ್ ಶಾ ಅವರು ಹೇಳ್ತಾರೆ. ಹೇಗೆ ಕಾಂಗ್ರೆಸ್ಸು, ನೆಹರು, ಗಾಂಧಿ ಪರಿವಾರ ನಿರಂತರವಾಗಿ ಅಂಬೇಡ್ಕರ್ ಅವರನ್ನು ತುಳಿಯುವ ಕೆಲಸ ಮಾಡ್ತೀವಿ ಅನ್ನೋದನ್ನ ಸಂಪೂರ್ಣವಾಗಿ ವಿಶದೀಕರಿಸಿ ಹೇಳ್ತಾರೆ. ಮಲ್ಲಿಕಾರ್ಜುನ ಮುತ್ಯ ಇತರರು ಏನ್ ಮಾಡ್ತಾರೆ, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ನಿಮಗೆ ಫ್ಯಾಷನ್ ಆಗಿ ಹೋಗಿದೆ ಕಾಂಗ್ರೆಸ್ನವ್ರಿಗೆ ಅನ್ನೋದನ್ನು ಮಾತ್ರ ಕತ್ತರಿಸ್ಕೋತಾರೆ. ಅಂಬೇಡ್ಕರ್ಗೆ ಅವಮಾನ ಅವಮಾನ ಮಾಡಿದ್ದಾರೆ ಅಮಿತ್ ಶಾ ಅವರು, ಆದ್ದರಿಂದ ಅಮಿತ್ ಶಾ ರಾಜೀನಾಮೆ ಕೊಡಬೇಕು, ಅಮಿತ್ ಶಾ ದೇಶದ ಕ್ಷಮೆ ಕೇಳಬೇಕು. ಭಾಳ ಮಜಾ ಅನಿಸೋದೇನೆಂದರೆ, ಯಾರು ನಿಜವಾಗ್ಲೂ ಇತಿಹಾಸವನ್ನು ಬಲ್ಲವರಿದ್ದಾರೋ, ಯಾರಿಗೆ ಅಲ್ಪ ಸ್ವಲ್ಪ ಜ್ಞಾನ ಇದೆಯೋ ಅವರಿಗೆ ಅಂಬೇಡ್ಕರ್ ಅವರನ್ನು ಎಷ್ಟು ತುಚ್ಛವಾಗಿ ಕಾಂಗ್ರೆಸ್ ಕಾಣ್ತೀವಿ ಅನ್ನೋದು ಒಂದಲ್ಲ ನೂರಾರು ಘಟನೆಗಳಿಂದ ಕಾಣುತ್ತೆ. ನೋಡಿ, ಮೊದಲೇದಾಗಿ ಹತ್ತೊಂಬತ್ತು ನೂರ ಐವತ್ತೆರಡಕ್ಕೆ ಮುಂಚೆ ಯಾವಾಗ ಮೊದಲ ಮಂತ್ರಿಮಂಡಲದ ರಚನೆ ಆಗಬೇಕಾಗಿತ್ತಲ್ಲ, ಆ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ ಮಂತ್ರಿಮಂಡಲದ ಪಟ್ಟಿಯನ್ನು ಹಿಡ್ಕೊಂಡು ಗಾಂಧಿ ಹತ್ರ ಹೋಗ್ತಾರೆ. ಗಾಂಧಿ ಪಟ್ಟಿಯನ್ನು ನೋಡ್ತಾರೆ, ಅದರಲ್ಲಿ ಆಶ್ಚರ್ಯ ಆಗ್ಬಿಡ್ತವ್ರಿಗೆ, ಅಲ್ಲ ರೀ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಹೆಸರೇ ಬರೆದಿಲ್ವಲ್ಲ ನೀವು ಅಂತಾರೆ. ಅವಾಗ ಹೇಳ್ತಾರೆ, ಅವ್ರ ಬದಲಿ ನಾವು ಬಾಬು ಜಗಜೀವನ್ ರಾಮ್ ಅವ್ರ ಹೆಸರನ್ನು ಸೇರಿಸಿದ್ದೀವಿ ಅಂತ. ಬಾಬು ಜಗಜೀವನ್ ರಾಮ್ ಹೆಸರು ಸೇರಿಸಿರೋದು ನಿಜ. ಅಂಬೇಡ್ಕರ್ ಅವರು ಸ್ವತಃ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು, ಜೊತೆಗೆ ಕಾನೂನು ಪಂಡಿತ ಮಾತ್ರ ಅಲ್ಲ, ಆತ ಒಬ್ಬ ಅರ್ಥಶಾಸ್ತ್ರಜ್ಞ ಕೂಡ. ನೋಡಿ, ಇಲ್ಲಿಯವರೆಗೂ ಡಾಕ್ಟರ್ ಅಂಬೇಡ್ಕರ್ ಅವರು ಅರ್ಥಶಾಸ್ತ್ರಜ್ಞ ಅಂತ ಯಾರಿಗೂ ಗೊತ್ತೇ ಇಲ್ಲ, ಮತ್ತು ಕಾಂಗ್ರೆಸ್ಸು ಅವರ ಪಾಂಡಿತ್ಯವನ್ನ ಸಂಸತ್ತಿನಲ್ಲಿ ಬಳಸ್ಕೊಳ್ಳೇ ಇಲ್ಲ. ಅವರಿಗೆ ಛೋಟಾ ಮೋಟಾ ಖಾತೆಗಳನ್ನ ಕೊಟ್ಟು ಅವ್ರನ್ನ ಹೊರಗಿಡುವಂಥ ಪ್ರಯತ್ನವನ್ನೇ ಮಾಡ್ತೀವಿ. ಗಾಂಧಿ ಹೇಳ್ತಾರೆ, ಆತ ದೊಡ್ಡ ಅರ್ಥಶಾಸ್ತ್ರಜ್ಞ, ಕಾನೂನು ಪಂಡಿತ, ಆತನನ್ನು ಬಿಟ್ಟು ನೀವು ಮಂತ್ರಿಮಂಡಲ ರಚನೆ ಹೆಂಗೆ ಮಾಡ್ತೀರಿ ಅಂತ ಬೈತಾರೆ. ಅದಾದ್ಮೇಲೆ ಜವಾಹರ್ಲಾಲ್ ನೆಹರು ಅವರು ಅನಿವಾರ್ಯವಾಗಿ ಅವರ ಹೆಸರನ್ನು ಸೇರಿಸ್ತಾರೆ. ನಾಮಕೆ ವಾಸ್ತೆ ಕಾನೂನು ಸಚಿವ ಒಂದು ಎರಡು ಮೂರು ಸಣ್ಣ ಪುಟ್ಟ ಸ್ಥಾನ ಕೊಟ್ಟು ಅವ್ರನ್ನ ಅಲ್ಲಿ ಸಮಾಧಾನ ಮಾಡಿಸ್ತಾರೆ. ಇನ್ನು ಚುನಾವಣೆಯ ವಿಷಯಕ್ಕೆ ಬಂದರೆ, ಇವರು ಬಾಂಬೆದಲ್ಲಿ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಚುನಾವಣೆ ನಿಲ್ಬೇಕು ಅಂತ ಮಾಡ್ತಾರೆ ಡಾಕ್ಟರ್ ಅಂಬೇಡ್ಕರ್ ಅವರು. ಸ್ವತಃ ಕಾಂಗ್ರೆಸ್ ಪಕ್ಷ ಇವರ ವಿರುದ್ಧವಾಗಿ ಇನ್ನೊಬ್ಬ ಅಭ್ಯರ್ಥಿಯನ್ನು ಹಾಕ್ತಾರಲ್ಲಿ, ನಾರಾಯಣ ಕಾಳ್ ಕಾರ್ಜೋಳ್ಕರ್ ಅಂತ ಹೇಳಿ ಅವ್ರ ಹೆಸರು. ಆತ ಕೂಡ ದಲಿತ ಮೋರ್ಚಾದ ಅಧ್ಯಕ್ಷರಾಗಿರ್ತಾರೆ, ಎಸ್ ಸಿ ಕಮಿಟಿಯ ಅಧ್ಯಕ್ಷ ಆಗಿದ್ದಂಥವ್ರು ನಾರಾಯಣ ಕಾಳಜೋಳ್ಕರ್ ಅಂತ. ಕೇವಲ ಆತನನ್ನು ಅಭ್ಯರ್ಥಿ ಹಾಕುವುದಲ್ಲ, ಅಭ್ಯರ್ಥಿ ಹಾಕಿ ಆತನನ್ನು ಗೆಲ್ಲುವ ಹಾಗೆ ನೋಡ್ಕೋತಾರೆ ನೆಹರು ಅವರು.
ಒಂದು ಲಕ್ಷ ಮೂವತ್ತೆಂಟು ಸಾವಿರದ ನೂರ ಮೂವತ್ತೇಳು ಮತಗಳು ನಾರಾಯಣ ಕಾರ್ಜೋಳ್ಕರ್ಗೆ ಬರ್ತವೆ. ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತ್ಮೂರು ಮತಗಳು ಡಾಕ್ಟರ್ ಅಂಬೇಡ್ಕರ್ ಅವರು ಬರ್ತವೆ. ಅಂದರೆ ಹದಿನೈದು ಸಾವಿರ ಮತಗಳ ಅಂತರದಲ್ಲಿ ನಾರಾಯಣ ಕಾರಜೋಳ್ಕರ್ ಅವರು ಗೆಲ್ಲುವ ಹಾಗೆ ನೆಹರು ನೋಡ್ಕೋತಾರೆ, ಅಂಬೇಡ್ಕರ್ ಸೋಲುವ ಹಾಗೆ ನೋಡ್ಕೋತಾರೆ. ಎರಡನೇದಾಗಿ ಅವರನ್ನು ಮತ್ತೆ ಭಂಡಾರದಲ್ಲಿ ಉಪಚುನಾವಣೆಗೆ ನಿಂತಾರೆ ಅವರು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಅಂಬೇಡ್ಕರ್ ಅವರು. ಆ ಸಂದರ್ಭದಲ್ಲಿಯೂ ಕೂಡ ಸ್ವತಃ ನೆಹರು ಅಂಬೇಡ್ಕರ್ ವಿರುದ್ಧವಾಗಿ ಭಾಷಣ ಮಾಡ್ತಾರೆ, ಅವ್ರು ಗೆಲ್ಲಲಾಗದ ಹಾಗೆ ನೋಡ್ಕೋತಾರೆ. ಮುಂದೆ ಪಶ್ಚಿಮ ಬಂಗಾಲದಿಂದ ಅವರು ಚುನಾವಣೆಗೆ ನಿಂತು ಗೆಲ್ಲಬೇಕಾಗತ್ತೆ. ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಇವರೆಲ್ಲ ಹೇಳ್ತಾ ಇದ್ದಾರಲ್ಲ, ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಇವರು ಸಂವಿಧಾನವನ್ನು ಹೇಗೆ ಚುನಾವಣಾ ಸಂದರ್ಭದಲ್ಲಿ ಮತಗಳಾಗಿ ಪರಿವರ್ತನೆ ಮಾಡ್ಕೋಬೇಕು ಅನ್ನುವಂಥ ಒಂದು ಈ ಹೊಸದೊಂದು ಟ್ರಿಕ್ ಇವರಿಗೆ ಲಭ್ಯ ಆಗಿದೆ. ಹಾಗೆ ಸಂವಿಧಾನ ಅಂತ ಹೇಳಬೇಕು ಅಂತಂದರೆ ಅವಾಗ ಅಂಬೇಡ್ಕರ್ ಹೆಸರು ಹೇಳಬೇಕಾಗತ್ತೆ. ಅಂಬೇಡ್ಕರ್ ಹೆಸರು ಹೇಳಲಾರ್ದೆ ಸಂವಿಧಾನ ಅನ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಮಾತೆತ್ತಿದ್ರೆ ಅಂಬೇಡ್ಕರು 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 ಅಂದ್ಕೊಂಡು ಓಡಾಡ್ತಾರೆ ವಿನಃ ಇವರಿಗೆ ನೇರವಾಗಿ ನೆಹರು ಗಾಂಧಿಯಿಂದ ಏನಾದರೂ ವೋಟ್ ಸಿಗೋದಾಗಿದ್ರೆ ಅಂಬೇಡ್ಕರ್ ಅವ್ರನ್ನ ಇವ್ರ ಹೆಸರೇ ಹೇಳ್ತಿರಲ್ಲ. ಅಷ್ಟೇ ಅಲ್ಲ, ಇತಿಹಾಸಕಾರರು ಕೂಡ ಇವರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿದ್ರು ಅಂತ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರನ್ನು ಉಳಿಸ್ಕೊಂಡಿದ್ದಾರೆ ವಿನಃ ಒಂದು ವೇಳೆ ಅವರು ಕೇವಲ ಸದಸ್ಯರಾಗಿದ್ದರೆ ಅಥವಾ ಚೇರ್ಮನ್ ಅನ್ನುವಂಥ ಒಂದು ಬ ಇದು ಸಿ ಅವ್ರಿಗೆ ಇಲ್ಲದೆ ಹೋಗಿದ್ರೆ, ಪದ ಇಲ್ಲದೆ ಹೋಗಿದ್ರೆ ಅವರ ಹೆಸರು ನಾಪತ್ತೆ ಆಗಿಬಿಡ್ತಿತ್ತು. ಹೇಗೆ ಉಳಿದ ಸ್ವಾತಂತ್ರ್ಯ ಯೋಧರ ಹೆಸರುಗಳು ನಾಪತ್ತೆಯಾಗಿ ಹೋಗ್ಬಿಟ್ಟಿದ್ದಾವೋ, ಅಡ್ರೆಸ್ಗೆ ಇರಲಾರ್ದಂಗೆ ಆಗಿದವು, ಆ ರೀತಿ ಡಾಕ್ಟರ್ ಅಂಬೇಡ್ಕರ್ ಕೂಡ ಹೊರಟು ಹೋಗಿರೋರು. ಮಜಾ ಅಷ್ಟೇ ಅಲ್ಲ ರೀ, ಸೆಂಟ್ರಲ್ ಹಾಲ್, ಸಂಸತ್ ಭವನದ ಸೆಂಟ್ರಲ್ ಹಾಲ್ನಲ್ಲಿ ಅಂಬೇಡ್ಕರ್ ಅವರ ಚಿತ್ರ ಪ್ರತಿಮೆ ಇರಲಾರ್ದ ಹಾಗೆ ಕಾಂಗ್ರೆಸ್ ನೋಡ್ಕೊಳ್ಳತ್ತೆ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಕೊನೆಗೆ ವಿ ಪಿ ಸಿಂಗ್ ಜನತಾದಳದ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ, ಎಡರಂಗ ಮತ್ತು ಜನತಾದಳಗಳು ಸೇರಿ ಡಾಕ್ಟರ್ ಅಂಬೇಡ್ಕರ್ ಅವರ ಚಿತ್ರವನ್ನು ಅನಾವರಣ ಮಾಡ್ತಾರೆ. ಅದಲ್ಲದೆ ಭಾರತ ರತ್ನವನ್ನು ಕೊಡ್ತಾರೆ. ಭಾರತ ರತ್ನ ಅನ್ನೋದು ಕೇವಲ ತಮಗೆ ತಾವೇ ಕೊಟ್ಕೊಳ್ಳೋದು ಅಂತ ಇಂದಿರಾ ಗಾಂಧಿ, ನೆಹರು, ಮರಣೋತ್ತರವಾಗಿ ರಾಜೀವ್ ಗಾಂಧಿ ಈ ರೀತಿ ಕೊಟ್ಕೊಳ್ಳೋ ಸಂಪ್ರದಾಯ ಇರುತ್ತೆ ವಿನಃ ಬೇರೆದವ್ರಿಗೆ ಭಾರತ ರತ್ನ ಕೊಡುವಂಥ ಸಂಪ್ರದಾಯವೇ ಇವ್ರಿಗೆ ಗೊತ್ತಿರಲ್ಲ. ತಮಗೆ ತಾವು ತಾವೇ ರಾಮ ಭಾರತ ರತ್ನ ಅನ್ಕೊಂಡ್ಬಿಡೋದು. ಆ ರೀತಿಯದಾದಂಥ ಮನಸ್ಥಿತಿಯ ಕಾಂಗ್ರೆಸ್ ಪಕ್ಷ ಇವತ್ತು ಮಲ್ಲಿಕಾರ್ಜುನ ಮುತ್ಯ, RahulGandhi, ಪಿಂಕಿ ಎಲ್ಲ ಸೇರಿ ಗಲಾಟೆ ಮಾಡ್ತಾರೆ. ಅಂಬೇಡ್ಕರ್ ಅವರಿಗೆ ನ್ಯಾಯ ದೊರಕಿಸಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು. ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಅಲ್ಲ ಸ್ವಾಮಿ, ಅಮಿತ್ ಶಾ ಅಲ್ಲ ಸ್ವಾಮಿ. ಪಂಚತೀರ್ಥಗಳು ಅಂತ ಶುರು ಮಾಡಿದ್ದೇ ಭಾರತೀಯ ಜನತಾ ಪಾರ್ಟಿ, NarendraModi ಅವರು. ಯಾವುದೇ ದೇವರ ಪಂಚತೀರ್ಥಗಳನ್ನು ಕೇಳಿರ್ತೀರಿ ನೀವು, ಚತುರ್ಥೀರ್ಥಗಳು, ತ್ರಿತೀರ್ಥ, PanchTeerth ಅಂತ ಬೇರೆ ಬೇರೆ ಕಡೆ ಅವರ ಪವಿತ್ರ ಕ್ಷೇತ್ರ ಅಂತ ಮಾಡಿದ್ದನ್ನು ಕೇಳಿದಿರಿ. ಮನುಷ್ಯನಿಗೆ ಎಲ್ಲಿಯಾದರೂ ಆ ರೀತಿಯದಾದಂಥ ಪವಿತ್ರ ಸ್ಥಾನ ಅಂತ ಮಾಡಿದ್ದನ್ನು ಕೇಳಿದ್ದೀರಾ?
ಅಂಬೇಡ್ಕರ್ ಅವರಿಗೆ ಆ ಸ್ಥಾನವನ್ನು ಸ್ವತಃ NarendraModi ಕೊಡ್ತಾರೆ. ಇಷ್ಟು ಕೇವಲ ಅವ್ರು ಹುಟ್ಟಿರುವಂಥ ಜಾಗ ಮಾಹೋದಲ್ಲಿ ಮಾತ್ರ ಅಲ್ಲ, ಲಂಡನ್ನಲ್ಲಿ ಅವರು ವಾಸವಾಗಿದ್ದ ಜಾಗವನ್ನು ಪವಿತ್ರ ಸ್ಥಾನ ಅಂತ ಕರೆಯಲಾಗತ್ತೆ. ಯಾರು ಮಾಡಿದ್ದು? ಭಾರತೀಯ ಜನತಾ ಪಾರ್ಟಿ ಮಾಡಿದ್ದು. ಈಗ ಹೊರಗಡೆ ನಿಂತು ಸಂವಿಧಾನದ ಹೆಸರಿನಲ್ಲಿ ಅಂಬೇಡ್ಕರ್ ಫೋಟೋ ಹಿಡ್ಕೊಂಡು ಓಡಾಡಿದಾರಲ್ಲ, ಅವ್ರು ಏನು ಮಾಡಿದ್ದಾರೆ? ಇತಿಹಾಸದ ಪುಟ ತೆಗೆದ್ರೆ ಗೊತ್ತಾಗತ್ತೆ. ನಮ್ಮ ಅಮಾಯಕ ಜನರಿಗೆ ಅಷ್ಟು ಪುರುಸೊತ್ತಿಲ್ಲ, ಅದನ್ನು ಹೇಳಿಕೊ ವ್ಯವಧಾನವಿಲ್ಲ, ಅದನ್ನು ಹೇಳಲಿಕ್ಕೆ ನಮ್ಮಲ್ಲಿ ಜನ ಇಲ್ಲ. ಅಷ್ಟೇ ಅಲ್ಲ, ಇನ್ನೂ ವಿಷಯವನ್ನು ಹೇಳಲಿಕ್ಕೆ ಬೇಕಾದಷ್ಟಿದೆ. ಈ ಪೂನಾ ಒಪ್ಪಂದ ಅಂತ ಇದೆಯಲ್ಲ, ಆ ಪೂನಾ ಒಪ್ಪಂದಕ್ಕೆ ಸಹಿ ಹಾಕಲಿಕ್ಕೆ ಸ್ವತಃ ಅಂಬೇಡ್ಕರ್ ಅವ್ರಿಗೆ ಇಷ್ಟನೇ ಇರೋದಿಲ್ಲ. ಗಾಂಧಿಯಲ್ಲಿ ಉಪವಾಸ ಸತ್ಯಾಗ್ರಹ ಕೂತ್ಕೋತಾರೆ. ಕೂತ್ಕೊಂಡು ನೀವು ಸಹಿ ಹಾಕದಿದ್ರೆ ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳ್ತಾರೆ. ಆವಾಗ ಸ್ವತಃ ಅಂಬೇಡ್ಕರ್ ಹೇಳ್ತಾರೆ, ನನ್ನನ್ನು ಇಮೋಷ್ನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ ನೀವು, ನೀವು ಸತ್ತೋಗ್ಬಿಡ್ತೀರ ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ಈ ಒಪ್ಪಂದಕ್ಕೆ ಸಹಿ ಹಾಕ್ತಾ ಇದ್ದೀನಿ, ನನಗೆ ಇದಕ್ಕೆ ಸಹಿ ಹಾಕ್ಲಿಕ್ಕೆ ಇಷ್ಟನೇ ಇಲ್ಲ ಅನ್ನುವಂಥ ಮಾತನ್ನು ಅವತ್ತು ಹೇಳ್ತಾರೆ. ಅಷ್ಟೇ ಅಲ್ಲ ಹೇಳ್ತಾರೆ, ನೋಡಿ ಕಾಂಗ್ರೆಸ್ ಇದೆಯಲ್ಲ, ಕಾಂಗ್ರೆಸ್ ಎಷ್ಟು ಸಾಧ್ಯವೋ ನನ್ನನ್ನು ತುಳಿಯುವಂಥ ಪ್ರಯತ್ನವನ್ನು ಮಾಡಿದೆ. ಗಾಂಧಿಗೆ ಯಾವುದೇ ಕಾರಣಕ್ಕೂ ಮಹಾತ್ಮ ಅಂತ ಕರಿಬಾರ್ದು, ನಾನು ಆತನನ್ನು ಮಹಾತ್ಮ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಕೊಟ್ಟಂಥ ಸಂದರ್ಶನದಲ್ಲಿ ಸ್ವತಃ ಅಂಬೇಡ್ಕರ್ ಹೇಳಿದ್ದಾರೆ. ಅದರ ಆಡಿಯೋ ಎಲ್ಲ ಕಡೆ ಲಭ್ಯ ಇದೆ. ನೆಹರು ಎಷ್ಟು ಕಿರುಕುಳ ಕೊಡ್ತಾರೆ ಅಂತಂದರೆ ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಈತ ಬೆಳೆದು ಬಿಡ್ತಾರೆ ಅಂತ ಎಷ್ಟು ಕಿರುಕುಳ ಕೊಡ್ತಾರೆ ಅಂದರೆ ಅವ್ರ ಖಾತೆಯನ್ನು ಅವ್ರು ನಿಭಾಯಿಸಲಿಕ್ಕೆ ಸಾಧ್ಯ ಆಗಲಾರ್ದ ಹಾಗೆ ನೋಡ್ಕೋತಾರೆ. ಕೊನೆಗೆ ಬೇಸತ್ತು ಅಂಬೇಡ್ಕರ್ ರಾಜೀನಾಮೆ ಕೊಡ್ತಾರೆ. ಒಂದು ಸಂವಿಧಾನಾತ್ಮಕ ಅಧಿಕಾರ ಇದೆ. ಏನಂತಂದರೆ, ಯಾವುದೇ ಒಬ್ಬ ಕೇಂದ್ರ ಸಚಿವ ತಾನು ರಾಜೀನಾಮೆ ಕೊಟ್ಟ ಸಂದರ್ಭದಲ್ಲಿ ಆತನಿಗೆ ತಾನು ರಾಜೀನಾಮೆಯನ್ನು ಯಾಕೆ ಕೊಡ್ತೀನಿ ಅಂತ ಹೇಳುವಂಥ ಒಂದು ಅಧಿಕಾರ ಇದೆ. ಆ ಅಧಿಕಾರವನ್ನು ಕೂಡ ನೆಹರು ಕಿತ್ಕೋತಾರೆ. ಕೊನೆಗೆ ಪತ್ರಿಕಾಗೋಷ್ಠಿ ಮಾಡಿ ಹೊರಗಡೆ ಬಂದು ಅಂಬೇಡ್ಕರ್ ಅವರು ಹೇಳ್ತಾರೆ, ಈ ದಲಿತರಿಗೆ ನಿಮ್ನ ವರ್ಗದವರಿಗೆ ಅನ್ಯಾಯ ಮಾಡ್ತಾ ಇದೆ ಸರ್ಕಾರ, ಆದ್ದರಿಂದ ನಾನು ಈ ಸರ್ಕಾರದಲ್ಲಿ ಇರಲಿಕ್ಕೆ ನೈತಿಕವಾಗಿ ಇಷ್ಟಪಡೋದಿಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನನ್ನ ಖಾತೆಯನ್ನು ನಿರ್ವಹಿಸಲಿಕ್ಕೆ ನೆಹರು ಅವಕಾಶ ಮಾಡಿಕೊಡ್ತಾ ಇಲ್ಲ, ಅದಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿಗೆ ಯೋಚನೆಯನ್ನು ಮಾಡಿ ಕಾಂಗ್ರೆಸ್ಸು ಯಾವ ರೀತಿ ಅವ್ರ ಮೇಲೆ ಶತ್ರುತ್ವವನ್ನು ಸಾಧಿಸಿದೆ ಅಂತ. ರಾಜಕಾರಣಕ್ಕೆ ಬಂದ ಮೊದಲನೇ ದಿನದಿಂದ ಕೊನೆಯ ದಿನದವರೆಗೂ ಅಂಬೇಡ್ಕರ್ ಅವರನ್ನು ತುಳಿದಂಥ, ಶೋಷಿಸಿದಂಥ ವರ್ಗ ಯಾವುದಾದ್ರೂ ಅದು ನೆಹರು ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ಸು. ಈಗ ಫೋಟೋ ಹಿಡ್ಕೊಂಡು ಮಲ್ಲಿಕಾರ್ಜುನ ಮುತ್ಯ ಮಾತಾಡ್ತಾರಲ್ಲ, ಈ ಎಲ್ಲ ಪ್ರಶ್ನೆಗಳಿಗೆ, ಈಗ ಹೇಳಿರುವಂಥ ಎಲ್ಲ ಘಟನೆಗಳ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಕ್ಕೆ ತಾಕತ್ತಿದ್ರೆ ಇವ್ರಿಗೆಲ್ಲ ಏನಾಗಿದೆ ಅಂದರೆ, ಮೊನ್ನೆ ಚುನಾವಣೆಯಲ್ಲಿ ಅವರಿಗೆ ಒಂದಷ್ಟು ಲಾಭ ಸಿಕ್ಬಿಟ್ಟಿದೆ ಸಂವಿಧಾನದ ಹೆಸರು ಹೇಳಿದ್ದಕ್ಕೆ ಮತ್ತು ರಿಸರ್ವೇಷನ್ ಬಗ್ಗೆ ಮಾತಾಡಿದ್ದಕ್ಕೆ. ಈ ದೇಶದ ಅಮಾಯಕ ಜನರು ಇವ್ರನ್ನೆಲ್ಲ ನಂಬ್ಕೊಂಡ್ಬಿಡ್ತಾರೆ. ಮತ್ತೆ ಅಂಥದೇ ಒಂದು ಅವಕಾಶ ನಮಗೆ ಲಭ್ಯ ಆಗಿದೆ ಅಂತ ನಿನ್ನೆ ಬಂಪರ್ ಲಾಟ್ರಿ ಹೊಡೆದ ರೀತಿಯಲ್ಲಿ ಉತ್ಸುಕರಾಗಿ ಉಮೇದಾಗಿ ಕುಣಿದಾಡ್ತಾ ಇದ್ರು ಮಲ್ಲಿಕಾರ್ಜುನ ಮುತ್ಯ. ನನಗೆ ನಗು ಬರ್ತಾ ಇತ್ತು. ನಿರಂತರವಾಗಿ ಲೋಕಸಭಾ ಚುನಾವಣೆ ಆದಮೇಲೆ ಎಲ್ಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತಿದೆ. ಜಮ್ಮು ಕಾಶ್ಮೀರದ ಚುನಾವಣೆಯಲ್ಲಿ ಸೋತಿದೆ, ಜಾರ್ಖಂಡ್ ಚುನಾವಣೆಯಲ್ಲಿ ಸೋತಿದೆ, ಹರಿಯಾಣ ಚುನಾವಣೆಯಲ್ಲಿ ಸೋತಿದೆ, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸೋತಿದೆ, ಒಂದರ ಹಿಂದೊಂದು ಸೋಲ್ತಾ ಇದೆ. ಸಂವಿಧಾನದ ಪುಸ್ ಹಿಡ್ಕೊಂಡು ಓಡಾಡುವಂಥ ರಾಹುಲ್ ಗಾಂಧಿಗೆ ಮುಖ ಇಲ್ಲ ಹಾಗೆ ನೋಡಿದರೆ, ಮತ್ತೆ ಅದರ ಮೂಲಕವೇ ಲಾಭ ಮಾಡ್ಕೋಬೇಕು ಅಂತ ಓಡಾಡ್ತಾ ಇದ್ದಾರೆ. ಈ ದೇಶದ ಜನ ಅವ್ರಿಗೆ ಪಾಠ ಕಲಿಸ್ತಾರೆ. ಮನೆಗೆ ಹೋಗೋದು ಮಾತ್ರ ಇವ್ರ ಗ್ಯಾರಂಟಿ. ನಿಂತ ನೆಲ ಕೊಸಿದು ಹೋಗಿದೆ ಕಾಂಗ್ರೆಸ್ಸಿಗೆ. ಅದರ ಫಲಿತಾಂಶವಾಗಿ, ಅದರ ಫಲಶ್ರುತಿಯಾಗಿ ಈ ರೀತಿಯಾದಂಥ ಸರ್ಕಸ್ಸನ್ನು ಇವರು ಮಾಡ್ತಾ ಇದ್ದಾರೆ. ಮತ್ತೆ ಮಾತಾಡ್ತೇನೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಹೇಗಿದೆ ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.